ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನಪಿದೆಯಲ್ಲ ಅದೇ ತರ ಮತ್ತೆ ನಾನು ಇನ್ನೊಂದು ಸಮಸ್ಯೆದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅದನ್ನು ಬಯಸಕ್ಕೆ ಬೈರಾದೇವಿಯವ್ರು ಬರ್ತಾರ ಇಲ್ವಾ ಸಹಾಯ ಮಾಡ್ತಾರ ಗೊತ್ತಿಲ್ಲ ನೋಡೋಣ ಅದು ಚಿತ್ರ ಹಾಗಾಗಿ ನನಗೆ ಇನ್ಫ್ಯಾಕ್ಟ್ ಈ ಟ್ರೈಲರ್ ಆ ಆಫ್ಲೂ ಮತ್ತೆ ಮತ್ತೆ ನನಗೆ ಕಾಡ್ತಾ ಇತ್ತು

ಒಂದು ಫೋರ್ಸ್ ಕೆಲವು ಕ್ಯಾರೆಕ್ಟರ್ಸ್ ಆ ಥರ ಆಗ್ಬಿಡುತ್ತೆ ಆ ಥರ ಅನ್ನಿಸ್ತು ಆ ಮೇಕಪ್ ನೋಡಿದಾಗ ಪಟ್ಟಿ ಅವ್ರ ಕಣ್ಣು ಇದೆ ನೋಡಿ ಬಿಡುತ್ತೆ ಈಗ ಅವ್ರ ಕಣ್ಣಿದೆಯಲ್ಲ ಅದ್ರ ಡಬಲ್ ಸೈಜ್ ಇದೆ ಐ ಡೋಂಟ್ ನೋ ಹೌ ಆ ಗೆಟ್ ಅಪ್ ಬಂದಿದೆಯಾ ನನಗೆ ಆಶ್ಚರ್ಯ ಏನು ಮಾಡಿದ್ದಾರೆ ಮೇಕಪ್ ಹೇಗೆ ಮಾಡಿದ್ದಾರೆ ಅಂತ ಅಷ್ಟು ಪವರ್ಫುಲ್ ರೋಲ್ ಇವರು ಈ ಚಿತ್ರದಲ್ಲಿ ಡಬಲ್ ಆಕ್ಟಿಂಗ್ ಒಂದು ನಿರ್ಮಾಪಕಿ ಇನ್ನೊಂದು ನಾಯಕಿ ಹಾಗಾಗಿ ನಾಯಕಿಯಾಗಿ ನಮಗೆ ಗೊತ್ತೇ ಇದೆ ಅವರ ನೃತ್ಯ ಅವರ ನಟನೆ ಅವರ ಸ್ವಭಾವ ಅದೆಲ್ಲ ಬಹಳ ಮೆಚ್ಚಿದ್ವಿ ನಾವು ಇನ್ನು ನಿರ್ಮಾಪಕಿಯಾಗಿ ನೈಸ್ ಥ್ಯಾಂಕ್ ಯು ಸೋ ಮಚ್ ರವಿ ಯಾದವ್ ಅವರೇ ಆಲ್ ಓಕ್ ಥ್ಯಾಂಕ್ಸ್ ಸೊ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ಭೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವೆಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ರಿಲೀಸ್ಗೆ ಅಂದ್ರೆ ನನ್ಗೆ ಯಾಕಂದ್ರೆ ಈ ಹಾರರ್ ಫಿಲ್ಮ್ಸ್ ನ ಆಕ್ಟಿಂಗ್ ಮಾಡೋದ್ರ ಬೇರೆ ಆಡಿಯನ್ಸ್ ಚೇರ್ ಅಲ್ಲಿ ಕೂತ್ಕೊಂಡು ಹಾರರ್ ಫಿಲ್ಮ್ ನೋಡೋ ಮಜಾನೇ ಬೇರೆ ನಿಮ್ಗೆ ಇಷ್ಟ ಅಲ್ಲ ಚಿಕ್ಕ ವಯಸ್ಸನ್ನ ಎಕ್ಸಾಸ್ಟ್ ಅಷ್ಟು ಪಿಕ್ಚರ್ ಬಂದ್ಬಿಟ್ಟು ನಾವೆಲ್ಲ ಏನೋ ಒಂದು ಏಳನೇ ಕ್ಲಾಸ್ ಏನೋ ಆ ಟೈಮಲ್ಲಿ ಐದು ಜನ ಜೊತೆಗೆ ಫಿಲ್ಮ್ ನೋಡಕ್ಕೆ ಹೋಗಿದ್ದೀವಿ ಐದು ಜನ ಹುಡುಗರು ಅಲ್ಲಿ ಆ ಎಕ್ಸಾಸ್ ತಲೆ ಕರ್ರ ನಂಗೆ ತಿರುಗಿಬಿಡುತ್ತೆ ಅದನ್ನು ನೋಡಿಬಿಟ್ಟಿದ್ವಾ ನಾವು ಅಲ್ಲಲ್ಲೇ ಮಜಾ ಮಾಡಾಯ್ತು ಬರ್ತಾ ಇದೀವಿ ಬಸ್ಸಲ್ಲಿ ಆ ಗಾಂಧಿ ಸರ್ ಪತ್ರಿಕೆ ಇಬ್ಬರು ಇಳಿದು ಹೊಟ್ಟೋದ್ರು ಓಕೆ ಈಗ ಮೂರು ಜನ ಇನ್ನು ಧೈರ್ಯ ಇದೆ ನೆಕ್ಸ್ಟ್ ನಾಲ್ಕು ಸರ್ ಇನ್ನೂ ಇಬ್ಬರು ಇಳಿದು ಹೊಟ್ಟೋದ್ರು ಈಗ ಒಬ್ಬರೇ ಇದೀರ ಅಲ್ಲಿ ಐದು ಜನ ಜೊತೆ ಫಿಲ್ಮ್ ನೋಡೋ ಬೇರೆ ಹಾರರ್ ಫಿಲಮು ಮನೆಗೆ ಬರ್ತಾ ಇದ್ದೀನಿ ಅವಾಗ ಬೆಂಗಳೂರಲ್ಲಿ ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಪರವಾಗಿ ಮನೆಗೆ ನಡ್ಕೊಂಡು ಹೋಗೋ ಅಷ್ಟರಲ್ಲಿ ಪ್ರಾಣ ಔಟ್ ಹೋಗುತ್ತೆ ಆಫ್ ಹಾರರ್ ಫಿಲ್ಮ್ ಆ ಎಕ್ಸ್ಪೀರಿಯನ್ಸ್ ಬೇರೆ ನೀವು ರೊಮ್ಯಾನ್ಸ್ ಫಿಲಿಮ್ಸ್ ಆಕ್ಷನ್ ಫಿಲಮ್ ಅದರ ಮಜಾ ಬೇರೆ ಅಲ್ಲಿ ಮರೆತು ಬಿಡ್ತೀರಾ ಈ ಹಾರರ್ ಫಿಲಮ್ಸ್ ವೈರಾದೇವಿ ಅಂತ ಚಿತ್ರವನ್ನ ಥಿಯೇಟರ್ ನೋಡಬೇಕು ಆ ಸೌಂಡ್ ಎಫೆಕ್ಟ್ ಜೊತೆ ನೋಡಬೇಕು ಅದ್ರ ಮಜಾ ಅನುಭವಿಸಬೇಕು ನಿರ್ದೇಶಕರು ಹೇಳ್ತಿದ್ರು ಕಾಶಿಯಲ್ಲಿ ಒಂದು ದೃಶ್ಯ ನೀವು ಅಲ್ಲಿ ದೃಶ್ಯೀಕರಣ ಮಾಡಬೇಕಾದ್ರೆ ಚಿತ್ರೀಕರಣ ಮಾಡಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದರಲ್ಲೇ ಕಾಣುವಂತಹ ಒಂದು ಜಾಗ ಓ ಇಷ್ಟೇ ಇದೇ ಲೈಫ್ ಅಂತ ಒಂದು ಜಾಗ ವಾಟ್ ಕಾಶಿ ತೋರಿಸ್ಕೊಡರ್ ಅದ್ಭುತ ರೀ ಎಲ್ಲರೂ ಒಂದ್ಸಲ ಕಾಶಿ ನೋಡೋದು ಅಂತ ನಗರ ಅದು ಫಸ್ಟ್ ಸಿಟಿ ಅದು ಅಂತ ಹೇಳ್ತಾರೆ ಅದನ್ನ ಫಿಲ್ಮ್ ನೋಡಿ ಅಟ್ಲೀಸ್ಟ್ ಕಾಶಿನ ಬಹಳ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟರ್ ಒಂದು ಐದಾರು ನಿಮಿಷದಲ್ಲಿ ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಚಿತ್ರದಲ್ಲಿ ಇವ್ರು ತೆಗೆಯೋ ಶಾರ್ಟ್ಸ್ ಅಂದ್ರೆ ಆ ಮಣಿಕರ್ಣಿಕಾ ಘಾಟ್ ಅಂತಿದೆ ನಾನು ಇದ್ರ ಬಗ್ಗೆ ಇನ್ನೊಂದು ಕಡೆ ಕೂಡ ಮಾತಾಡಿದೀನಿ ಅದನ್ನು ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲ ದೇವಸ್ಥಾನ ಹೀಗಿದ್ರೆ ಈ ದೇವಸ್ಥಾನ ಈಗ ಆಫ್ ಲೀನಿ ಇಂದ ಜಾಸ್ತಿ ಬಾಲಿದೆ ಅಂತ ಹೇಳ್ತಾರೆ ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಕತೆ ಹೇಳ್ತಾರೆ ಅಲ್ಲಿ ಅಲ್ಲಿ ಒಬ್ಬ ರಾಜ ಇದ್ದಂತೆ ರಾಜ ಮನ್ಸಿಂಗ್ ಅಂತ ಇವನು ಅವನ ತಾಯಿ ಕಂಡ್ರೆ ಬಹಳ ಇಷ್ಟ ಅವನಿಗೆ ಅಪ್ಪ ನಮ್ಮ ತಾಯಿ ಗ್ರೇಟ್ ಎಲ್ಲದಕ್ಕಿಂತ ಅಂತ ತಾಯಿ ಏನಾದ್ರೆ ಹಿಂದ್ಗಡೆ ನಾನು ಮತ್ತೆ ಒಂದ್ ಏನಾದ್ರು ಗಿಫ್ಟ್ ಕೊಡಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕಟ್ಸೆ ಒಳಗೋಗ್ತಾರೆ ಅಬ್ಬಾ ಇವತ್ತು ನನ್ನ ತಾಯಿಯ ಋಣ ತೀರ್ತು ಅಂದೆ ಅವನು ಹೇಳಿದ ತಕ್ಷಣ ದೇವಸ್ಥಾನನೇ ವಾಲ್ ಬಿಡ್ತಂತೆ ಏ ದಡ್ಡ ಹೆಂಗೋ ತಾಯಿ ಋಣ ತೀರ್ಸ್ತೀಯಾ ವಾಟ್ ಅ ಫೂಲ್ ಆರ್ ಅಂತ ಅದು ಅದನ್ನ ಅದನ್ನ ನೋಡ್ತೀರಾ ನೀವು ಈ ಸಿನಿಮಲ್ಲಿ ನೋಡ್ತೀರಾ ಆ ದೇವಸ್ಥಾನವನ್ನು ನೋಡ್ತೀರಾ ಅಂದ್ರೆ ಇದು ಬರೀ ಕತೆ ಇರ್ಬೋದು ಅದೊಂದು ಅರ್ಥ ಬೇಕಿಂದ ಆಗಿರ್ಬೋದು ಬಟ್ ಸ್ಟಿಲ್ ತಾಯಿಯ ಗಣದ ಬಗ್ಗೆ ಒಂದು ಕತೆ ಹೇಳ್ತಾರೆ ಹೆಚ್ಚೆ ಹೆಜ್ಜೆಗೆ ಕಾಶಿಯ ಒಂದು ಕತೆಡೋ ಶಾರ್ಟ್ಸ್ ಏನ್ ಗೊತ್ತಾ ಇಲ್ಲೊಂದು ಹೆಣ ಸುಡ್ತಾ ಇದ್ದಾರೆ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ನಮ್ಮನ್ನು ಇಲ್ಲಿ ಇಲ್ಲಿ ಹೋಗಿ ಸರ್ ಇನ್ನೂ ಹತ್ರ ಹೋಗಿ ಸರ್ ಇನ್ನೂ ಹತ್ರ ಹೋಗಿ ಸರ್ ಅಂತಾರೆ ಅವರು ಇಡೀ ಚಿತ್ರ ಶೂಟ್ ಆಗಿರೋದೆ ಈ ತರ ಜಾಗಗಳಲ್ಲಿ ಬೆಂಗಳೂರಲ್ಲಿ ಒಂದು ಸ್ಮಶಾನದ ಒಂದು ಇಪ್ಪತ್ತು ದಿನ ಶೂಟ್ ಮಾಡಿದೀವಿ ಚಿತ್ರ ಇರೋದೇ ಆ ಥರ ಚಿತ್ರ ಇರೋದೇ ಸಾವಿನ ನಂತರ ಏನಾಗೋದು ಇದೆಯಾ ಅದು ಒಂದು ವೇಳೆ ಮತ್ತೆ ಬಂದರೆ ಏನಾಗುತ್ತೆ ಈ ದೆವ್ವ ಅನ್ನೋದು ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ಹಾಗೆ ಅಂಥ ಕಡೆಯೇ ಶೂಟ್ ಮಾಡ್ತಾ ಇದ್ದೀವಿ ಸೊ ಬೆಂಗಳೂರಲ್ಲಿ ಇಲ್ಲಿ ಶಾಂತಿನಗರ್ ಸ್ಮಶಾನದಲ್ಲಿ ಶೂಟ್ ಮಾಡ್ತಿದ್ದಾರೆ ರಾತ್ರಿ ಹನ್ನೆರಡುವರೆ ಅಷ್ಟು ಟೂ ತ್ರೀ ಡೇಸ್ ಅಭ್ಯಾಸ ಗೊತ್ತಾಗಲೇ ಓಡಿತಾ ಇದೀವಿ ಒಂದು ಪೊಲೀಸ್ ಲೇಡಿ ಬಂದರು ಅವ್ರ ಹತ್ರ ಬಂದರು ಒಂದು ಸಾರ್ ಫೋಟೋ ತೊಗೊಳ್ತೀನಿ ಸರ್ ಸೆಲ್ಫಿ ತಗೊಂಡ್ರು ಸಾರ್ ಮೂರು ವರ್ಷದಿಂದ ಡ್ಯೂಟಿ ಇರ್ತೀನಿ ಒಂದಿನ ಒಳಗೆ ಬಂದಿಲ್ಲ ಸರ್ ಅಂತ ಪೊಲೀಸ್ ಅವರೇ ಹೇಳ್ತಿದ್ದಾರೆ ಅಂತ ಕಡೆ ನೀವು ಟೆನ್ ಡೇಸ್ ಟ್ವೆಲ್ ಡೇಸ್ ಟ್ವೆಂಟಿ ಡೇಸ್ ಶೂಟ್ ಮಾಡಿಸ್ತಾರೆ ಕರ್ಕೊಂಡವರು ಆ ಥರನೇ ಈ ಫಿಲ್ಮ್ ಇರೋದೇ ಈಗ ಹಗಲು ರಾತ್ರಿ ಹೀರೋ ವಿಲ್ಲನ್ ಹುಟ್ಟು ಸಾಲು ಥರ ದಿವ್ಯ ಶಕ್ತಿ ದುಷ್ಟಶಕ್ತಿ ಅಂತ ಆಪೋಸಿಟ್ಸ್ ಇರುತ್ತೆ ಒಂದಕ್ಕೊಂದು ಚಾಲೆಂಜ್ ಮಾಡುತ್ತೆ ಕೊನೆಗೆ ಏನಾಗುತ್ತೆ ಅನ್ನೋ ಚಿತ್ರನೇ ಬೈರದೇವೆ